ಲೈಫ್ ಇಷ್ಟೇನೆ. ಗಿರಿ ಗಿರಿ ಕಯ ಕಯ
ಲೈಫು ಹಿಂಗೇನೆ.
ನಮಸ್ಕಾರ ಸ್ನೇಹಿತರೆ, Rekha Prapancha ಕ್ಕೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಫಸ್ಟ್ ಕ್ಲಾಸ್ ಆಗಿದ್ದೀನಿ. ಅಂದಹಾಗೆ ಇವತ್ತಿನ ವಿಡಿಯೋವನ್ನು ಅಡುಗೆ ಮನೆಯಿಂದ ಶುರು ಮಾಡ್ತಾ ಇದ್ದೀನಿ. ಮಧ್ಯಾಹ್ನದ ಅಡುಗೆಗಾಗಿ ಅಡುಗೆ ಮನೆಗೆ ಬಂದೆ. ಈಗ ಫ್ರಿಜ್ಜಿಂದ ಏನೇನು ಬೇಕು ಎಲ್ಲ ತೆಗೆದಿಟ್ಕೋತಾ ಇದ್ದೀನಿ. ಅಂದಹಾಗೆ ಈ ವಿಡಿಯೋಕ್ಕೆ ನಾನು ಆಲ್ರೆಡಿ 2 ಬಾರಿ ವಾಯ್ಸ್ ಓವರ್ ಮಾಡಿದ್ದೆ. ಒಂದು ಸಾಯಂಕಾಲ ರಾತ್ರಿ ಅಂದರೆ 9:30 ನಂತರ ಮಾಡಿದ್ದೆ. ಯಾಕಂದರೆ ಹಗಲೊತ್ತು ಸೌಂಡ್ ಇರುತ್ತೆ, ರಾತ್ರಿ ಆದರೆ ಸ್ವಲ್ಪ ಶಾಂತಿ ಇರುತ್ತೆ ಅಂತ ಹೇಳಿಬಿಟ್ಟು. ಬಟ್ ಏನಾಯ್ತಂದರೆ ನಮ್ಮ ಮನೆಯವರು ಆಲ್ರೆಡಿ ನಿದ್ದೆ ಮಾಡಿಬಿಟ್ಟಿದ್ರು. ಸೊ ನಾನು ತುಂಬ ಕೇರ್ಫುಲ್ಲಾಗಿ ನಿಧಾನಕ್ಕೆ ವಾಯ್ಸ್ ಓವರ್ ಕೊಟ್ಟಿದ್ದೆ. ನಾನು ವೀಡಿಯೋಗಳೆಲ್ಲ ಹಾಗೆ ಬರುತ್ತೆ, ಸ್ವಲ್ಪ ವಾಯ್ಸ್ ಓವರ್ ರಾತ್ರಿ ಮಾಡಿದ್ರೆ ನಾನು ನಿಧಾನಕ್ಕೆ ಮಾತಾಡಿರ್ತೀನಿ. ಅಂದರೆ ಧ್ವನಿಯಲ್ಲಿ ಒಂಥರ ಎನರ್ಜಿನೇ ಇರಲ್ಲ, ಯಾರೋ ಕುತ್ತಿಗೆನ ಅಬಗತ್ತು ಹಿಡ್ಕೊಂಡಿದ್ದಾರೇನೋ ಅನ್ನೋ ಥರ, ಅಂದರೆ ಕಷ್ಟಪಟ್ಟು ಧ್ವನಿ ಹೊರಡಿಸೋ ಥರ ಬರುತ್ತೆ. ಸೊ ಅದು ನನಗೆ ಇಷ್ಟ ಆಗಲಿಲ್ಲ. ಒಂದು ಸ್ವಲ್ಪ ನೀಟಾಗಿ ನ್ಯಾಚುರಲ್ ಆಗಿ ಬರಲಿ ಅಂತ ಹೇಳಿಬಿಟ್ಟು ಅದನ್ನು ಡಿಸ್ಕಾರ್ಡ್ ಮಾಡಿದೆ. ಅದರ ನಂತರ ಏನಾಯ್ತಂದರೆ ನೆಕ್ಸ್ಟ್ ಡೇ ಮಾರ್ನಿಂಗು ನನ್ನ ಹತ್ರ ಒಂದು ಮೈಕ್ ಇದೆ ಆಯಿತಾ. ಆ ಮೈಕನ್ನು ಹಾಕ್ಬಿಟ್ಟು ಮೊಬೈಲಲ್ಲಿರೋ ರೆಕಾರ್ಡರ್ ಅನ್ನೋ ಆ್ಯಪ್ ಯೂಸ್ ಮಾಡಿ ಅದರಿಂದ ವಾಯ್ಸ್ ಓವರ್ ಮಾಡಿದೆ. ಬಟ್ ಸಮ್ಹೌ ಆ ರೆಕಾರ್ಡರ್ ಆ್ಯಪ್ ಇದೆ ಅಲ್ವಾ, ಅದಕ್ಕೆ ಆ ಮೈಕ್ ವರ್ಕೇ ಆಗಲ್ಲ. ಆದ್ದರಿಂದ 2 ಸಾರಿ ವಾಯ್ಸ್ ಓವರ್ ಮಾಡಿದೆ. ಆಲ್ಮೋಸ್ಟ್ 10 ಮಿನಿಟ್ಸ್ದು ವೀಡಿಯೋ 2 ಸಾರಿ ವಾಯ್ಸ್ ಓವರ್ ಮಾಡಿ ಎಲ್ಲ ವೇಸ್ಟ್ ಆಗೋಯಿತು. ಸೊ ಈ ಥರ ಆಯಿತು. ಸೊ ಈಗ ಮತ್ತೆ ನೆಕ್ಸ್ಟ್ <laughs> ಎರಡನ್ನೂ ಯೂಸ್ ಮಾಡಿಕೊಂಡು ಹಗಲೊತ್ತೇ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. I hope you and ನಿಮಗಿದು ಇಷ್ಟ ಆಗತ್ತೆ ಅಂತ ಅನ್ಕೋತೀನಿ. ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಬಟ್ ಹಿಂದಿನ 2-3 ದಿನದಿಂದ ತುಂಬ ಮಳೆ ಇದ್ದಿದ್ದರಿಂದ ಬಟ್ಟೆ ಎಲ್ಲ ನೋಡಿ ನಾನು ಹಾಲಿನ ಚೇರ್ ಮೇಲೆ ಕೂಡ ಹಾಕಿದ್ದೀನಿ. ಅಂದರೆ ಎಲ್ಲ 75% ಒಣಗಿದೆ. ಅದನ್ನು ಬಾಲ್ಕನಿಯಲ್ಲಿ ಕೂಡ ಒಣಗಿಸಿದ್ದೀನಿ, ಅದನ್ನೇ ತೋರಿಸ್ತಾ ಇದ್ದೆ. ಇವತ್ತು ಅಟ್ಲೀಸ್ಟ್ ಮಳೆ ಎಷ್ಟಾದರೂ ನಿಂತಿದೆ. ನಿನ್ನೆ ಎಲ್ಲ ತುಂಬಾ ಸುರಿತಾ ಇತ್ತು. ಬೆಂಗಳೂರಲ್ಲಿರೋರಿಗೆ ಗೊತ್ತೇ ಇರುತ್ತೆ. ಒಂಚೂರು ಸೋಫಾದ ಕವರನ್ನು ಸರಿ ಮಾಡ್ತೀನಿ. ಇವತ್ತು ಒಂದು ಇಂಪಾರ್ಟೆಂಟ್ ಕೆಲಸ ಮುಗಿಸ್ಬೇಕು, ಯಾಕಂದರೆ ಬಹಳ ದಿನದಿಂದ ಅದು ಪೆಂಡಿಂಗ್ ಇದೆ. ಅದನ್ನು ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಏನು ಗೊತ್ತಾ, ನನಗೂ ಕೂಡ ಕೆಲವೊಮ್ಮೆ ಬಹಳಷ್ಟು ಕೆಲಸಗಳು ಸ್ಟಾರ್ಟಿಂಗ್ ಟ್ರಬಲ್ಲು, ಮುಟ್ಟಕ್ಕೆ ಹೋಗಲ್ಲ. ಹಾಗೆ ಡಿಕ್ಲಟರಿಂಗ್ ಕೂಡ ಅದರಲ್ಲಿ ಒಂದು. ಅಂದರೆ ಸ್ಟಾರ್ಟ್ ಮಾಡಿದರೆ ಓಕೆ, ಮಾಡೋದ್ರೊಳಗೆ ಮಾತ್ರ ಏನು ಶುರುನೇ ಮಾಡಲ್ಲ. ಹಾಗೆ ನೋಡಿ, ಇದೊಂದು ಬಾಕ್ಸ್ ಇದೆ ಅಲ್ವಾ, ಇದನ್ನು ಆ್ಯಕ್ಚುಲಿ ಡಿಕ್ಲಟರ್ ಮಾಡಬೇಕು ತುಂಬ ದಿನದಿಂದ ಅನ್ಕೋತಾ ಇದ್ದೀನಿ. ಬಟ್ ಅದನ್ನು ಟಚ್ ಮಾಡೋಕ್ಕೆ ಹೋಗಲ್ಲ. ಏನಂದರೆ ಅದು ಇಲ್ಲೇ ಎದುರಿಗೆ ಇರ್ತಾಯಿತ್ತು ಈ ರ್ಯಾಕ್ ಮೇಲೆ. ಇದು ನನ್ನ ಹಾಟ್ ಬ್ಯಾಗು. ಆಮೇಲೆ ಇವೆರಡು ಹೊಸ ನೋಟ್ಬುಕ್ ತರಿಸ್ಕೊಂಡೆ ನೋಟ್ಸ್ ಮಾಡೋದಕ್ಕೆ. ತುಂಬ ಚೆನ್ನಾಗಿದೆ ಅಲ್ಲ. ಮಕ್ಕಳಿಬ್ಬರು ಇದು ನಂಗೆ ಕೊಡ್ತೀಯಾ ನಂಗೆ ಕೊಡ್ತೀಯಾ ಅಂತ ಇದ್ದರು.
ಖುಷಿ ಆಗತ್ತೆ ಹೊಸ ಸ್ಟೇಷ್ನರಿ ನೋಡಿದ್ರೆ. ಇನ್ನೂ ಎಲ್ಲೋ ಆ ಮಗುವಿನ ಏನಂತೀರ ಬುದ್ಧಿ ಅದು ನನ್ನೊಳಗೂ ಇದೆ ಇನ್ನೂ. ಓಕೆ, ಸೊ ಇದು ಹಿಂದಿನ ದಿನದ ಕ್ಲಿಪ್ ಆ್ಯಕ್ಚುಲಿ. ನೋಡಿ ಎಷ್ಟು ಮಳೆ ಅಂದರೆ ಮಳೆಗಾಲದ ಥರನೇ ನೆಲ, ಸಿಮೆಂಟ್ ನೆಲ ಕೂಡ ಒಣಗಿಲ್ಲ ಹೊರಗಡೆದು, ಆ ಥರ ಸುರಿತಾನೆ ಇತ್ತು. ಅದು ಏನು ಗೊತ್ತಾ, ಇಡೀ ದಿನ ಮಳೆ ಸುರಿದಿದೆ ಆವತ್ತಂತೂ. ದೇವ್ರೇ, ತುಂಬ ಕಡೆ ಮಳೆ ನೀರು ನಿಂತು ಅವಾಂತರ ಆಗಿದೆ ಬೆಂಗಳೂರಲ್ಲಿ. ಬೇರೆ ಕಡೆ ನ್ಯೂಸೇ ನೋಡೋಕ್ಕೆ ಹೋಗಿಲ್ಲ ನಾನು, ಯಾಕಂದರೆ ಸ್ವಲ್ಪ ನನಗೆ ಅದನ್ನೆಲ್ಲ ನೋಡಿದರೆ ಒಂಥರ ಮನ್ಸಿಗೆ ಸಮಾಧಾನನೇ ಇರಲ್ಲ, ಭಯ ಆಗತ್ತೆ. ಅಲ್ಲದೆ ಎಷ್ಟು ಚಳಿ ಇತ್ತು ಅಂದರೆ ನೋಡಿ, ಇಲ್ಲಿ ನಾನು ಚಾದರ ಹೊದ್ಕೊಂಡು ಕೂತ್ಕೊಂಡು ನನ್ನ MCAದು ಕ್ಲಾಸಸ್ ಇದು ಮಾಡ್ತಾ ಇದ್ದೆ, ನೋಡ್ತಾ ಇದ್ದೆ. ಆ್ಯಕ್ಚುಲಿ ಆನ್ಲೈನ್ MCA ಮಾಡ್ತಾ ಇದ್ದೀನಿ ಜೈನ್ ಯೂನಿವರ್ಸಿಟಿಯಿಂದ. ಸೊ ಅವ್ರು ಏನು ಮಾಡ್ತಾರೆ ಅಂದರೆ ವೀಕೆಂಡಲ್ಲಿ ಕ್ಲಾಸ್ ಇರುತ್ತೆ, ಸ್ಯಾಟರ್ಡೇ ಮ್ಯಾಕ್ಸಿಮಮ್ ಸ್ಯಾಟರ್ಡೇ ಇರುತ್ತೆ. ನಾನು ಲಾಸ್ಟ್ ಸ್ಯಾಟರ್ಡೇ ಅಟೆಂಡ್ ಮಾಡ್ಲಿಕ್ಕೆ ಆಗಿರಲಿಲ್ಲ. ಸೊ ಅದು ಅಪ್ಲೋಡ್ ಮಾಡಿದಾರಾ ಅಂತ ಚೆಕ್ ಮಾಡ್ತಾ ಇದ್ದೆ, ಅಪ್ಲೋಡ್ ಆಗಿರಲಿಲ್ಲ. ಬಟ್ ಪ್ರೀವಿಯಸ್ ರೆಕಾರ್ಡೆಡ್ ಕ್ಲಾಸ್ ಏನು ವೀಡಿಯೋಸ್ ಇರುತ್ತಲ್ಲ ಅದು ಇರುತ್ತೆ. ಬಟ್ ಏನಂದರೆ ಸ್ವಲ್ಪ ನನಗೂ ನಾನೇ ಮಾಡಿಕೊಂಡ್ರೆ ಒಳ್ಳೆಯದು. ಆ ಟಾಪಿಕ್ ತೊಗೊಂಬಿಟ್ಟು ನನಗೆ ಬೇಕಾದ ವೀಡಿಯೋ ಯೂಟ್ಯೂಬಲ್ಲಿ ಎಲ್ಲನೂ ಸಿಗುತ್ತೆ ಟಾಪಿಕ್ ವೈಸು, ಅದನ್ನು ನೋಡಿಕೊಂಡು ಮಾಡಬೇಕು, ನನ್ನ ನೋಟ್ಸ್ ಮಾಡ್ಕೋಬೇಕು ಅಂತಲೇ ಅವೆರಡು ಹೊಸ ನೋಟ್ಬುಕ್ ತರಿಸಿಟ್ಕೊಂಡಿದ್ದೀನಿ. ಬಟ್ ಇವತ್ತು ಎಷ್ಟು ಚಳಿ ಇತ್ತು ಗೊತ್ತಾ, ನಿಜವಾಗ್ಲೂ ಸ್ನಾನಕ್ಕೂ ಹೋಗಿಲ್ಲ ನಾನು, ಹಾಗೆ ಆರಾಮಾಗಿ ಸೋಫಾ ಮೇಲೆ ಕೂತ್ಬಿಟ್ಟಿದ್ದೀನಿ ಬೆಚ್ಚಗೆ ಹೊದ್ಕೊಂಡು. ಅಂದರೆ ಒಂದು ಕಾರ್ಟೂನ್ ಇದೆ ಆ್ಯಕ್ಚುಲಿ, I don't know, ನನಗಿದು ಹಾಕ್ಲಿಕ್ಕಾಗಲ್ಲ ಇದರಲ್ಲಿ, ಬಟ್ ಅದರಲ್ಲಿ ಹಾಗೇ ಇದೆ. ಬೆಂಗಳೂರು ವೆದರ್ ಹೆಂಗಿದೆ ಅಂದರೆ 4 ಹೊದಿಕೆ ಹೊದ್ಕೊಂಡು ಮಲ್ಕೋಬೇಕು ಆ ಥರ ಇದೆ ಅಂತ. ಹಾಗೇನೆ ಅಷ್ಟು ಚಳಿ ಇತ್ತು, ಮಳೆನೂ ಇದೆ ಚಳಿನೂ ಇದೆ, ಅದೇ ಆಶ್ಚರ್ಯ. ಸೊ ಫ್ರೆಂಡ್ಸ್ ಬನ್ನಿ ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡು, ಆ್ಯಕ್ಚುಲಿ ಬಟ್ಟೆ ಎಲ್ಲ ಐರನ್ ಮಾಡಿ ಫುಲ್ ಒಣಗಿಸ್ಕೋಬೇಕು ಆ ಥರ ಆಗಿದೆ. ಈಗ ಸ್ನಾನ ಎಲ್ಲ ಮುಗೀತು, ಇನ್ನು ಅಡುಗೆ ಕೆಲಸ ಶುರು ಮಾಡೋದಕ್ಕೂ ಮೊದಲು ನಾನು ಈ ಕೆಲಸನ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬಾಕ್ಸನ್ನು ಡಿಕ್ಲಟರ್ ಮಾಡೋದಕ್ಕೆ. ನೀವು ಸ್ಟಾರ್ಟಿಂಗಲ್ಲಿ ನೋಡಿದ್ರಲ್ವ, ನಾನು ಅಡುಗೆ ಮನೆಯಿಂದ ಶುರು ಮಾಡಿದ ವೀಡಿಯೋ. ಆ್ಯಕ್ಚುಲಿ ಅಡುಗೆ ಮಾಡಿದ್ದು ಲೇಟಾಗಿ, ಇದು ಮಾಡಿದ್ದು ಮೊದಲೇ. ಸೊ ಇದರಲ್ಲಿ ಏನೇನಿತ್ತು ಗೊತ್ತಾ ನೋಡಿ, ಒಂದು ಹೊಲಿಗೆ ಬಾಕ್ಸ್ ನಂದು. ಹೊಲಿಗೆ ಬಾಕ್ಸನ್ನು ಕೂಡ ಇದರಲ್ಲೇ ಇಡ್ತಾ ಇದ್ದೆ. ಹೊಲಿಗೆ ಬಾಕ್ಸ್ ಇನ್ the sense ಸೂಜಿ ಅವು ಇವು ಎಲ್ಲ ಇರ್ತಾವಲ್ಲ, ಅದೆಲ್ಲ ಇಟ್ಕೊಂಡಿರೋ ಬಾಕ್ಸ್ ಅಲ್ಲಿ ಪಕ್ಕದಲ್ಲಿರೋದು. ಮೈಕ್ ಇದೆ, ಟ್ರೈಪಾಡ್ಗಳಿದ್ದಾವೆ. ಆಮೇಲೆ ಆವಾಗ ಇವಾಗ ತರಿಸಿರೋ ಸಾಮಾನುಗಳು ಅಂದರೆ ಕವರಿಂದ ತೆಗೆದೇ ಇರೋದೆಲ್ಲ ಅದರೊಳಗೆ ಇದೆ. ಯಾವುದೋ ಕಾಲದಲ್ಲಿ ತರಿಸಿರೋ ಒಂದು ಹೊಸ ಮಾಸ್ಕಿನ ಪ್ಯಾಕ್ ಕೂಡ ಇತ್ತು ಇದರಲ್ಲೇ. ಈ ರೀತಿಯಾಗಿ ಎಷ್ಟೊಂದು ಎಸೆಯುವಂಥ ವಸ್ತುಗಳಿದ್ವು ಗೊತ್ತಾ. ಅಂದರೆ ತಕ್ಷಣಕ್ಕೆ ನೋಡಿ ಎಸೆಯೋದಿಲ್ವಲ್ಲ, ಎಲ್ಲರ ಮನೇಲೂ ಹೀಗೆ ಆಗತ್ತೆ ಅಂತ ಅನ್ಕೋತೀನಿ. ತಕ್ಷಣಕ್ಕೆ ಎಸೆಯೋದಿಲ್ಲ, ಅದೆಲ್ಲ ಇದರೊಳಗೆ ಇತ್ತು. ಹಾಗೆ ತುಂಬ ಹೋಗಿತ್ತು. ಏನಾದರೂ ಅದರೊಳಗಿದೆ ಅಂದರೆ ಅಯ್ಯೋ ಅದು ಸಿಗಲ್ಲ ಆ ಥರ ಆಗ್ತಾ ಇತ್ತು. ಸೊ ಇವತ್ತು ಇದನ್ನು ನೀಟಾಗಿ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ನನಗೆ ಸುಮಾರು ಸಮಯ ಹಿಡೀತು ಇದು ಆ್ಯಕ್ಚುಲಿ. ಆಮೇಲೆ ಈ ಬಾಕ್ಸಿನ ಒಳಗೆ ಕೂಡ ಧೂಳಾಗಿತ್ತು, ಹಬ್ಬ ಅನ್ಸತ್ತೆ ಆ್ಯಕ್ಚುಲಿ.
ವಾರಕ್ಕೊಮ್ಮೆ ಫುಲ್ ಡಸ್ಟಿಂಗ್ ಮಾಡ್ಕೋತಾರೆ, ಬಟ್ ಬಾಕ್ಸ್ ಒಳಗಡೆ ಎಲ್ಲ ಏನೂ ಮಾಡಲ್ಲ, ಅದರೊಳಗೆಲ್ಲ ಇರುತ್ತಲ್ಲ ಸಾಮಾನು. ಇದೆಲ್ಲ ಖಾಲಿ ಮಾಡಿದಾಗ ಅದರೊಳಗಡೆ ಸಾಕಷ್ಟು ಧೂಳು ಕೂಡ ಇತ್ತು. ಈ ಬಾಕ್ಸನ್ನು ಮತ್ತೆ ಒರೆಸಿ ಕ್ಲೀನ್ ಮಾಡಿ ಆಮೇಲೆ ಅಂತೂ ಉಫ್ ಅಂತ ಎತ್ತಿಡ್ತಾ ಇದ್ದೀನಿ. ನೋಡಿ, ಒಂದು ಲೆವೆಲಿಗೆ ಬಂದಿದೆ. ಎಷ್ಟೊಂದು ಸಾಮಾನು ಇದರಿಂದ ತೆಗೆದೆ ನಾನು. ಕೆಲವೆಲ್ಲ ಅವುಗಳ ಜಾಗಕ್ಕೆ ಸೇರಿಸಿದೆ, ಮತ್ತು ಇದರಲ್ಲೇ ಇರುವಂಥದ್ದು ಅಂದರೆ ನಮಗೆ ಫ್ರೀಕ್ವೆಂಟ್ಲಿ ಬೇಕಾಗುವಂಥದ್ದು ಮಾತ್ರ ಈ ಬಾಕ್ಸಲ್ಲಿ ಇಟ್ಟಿದ್ದೀನಿ. ಒಂದಷ್ಟು ಎಕ್ಸ್ಪೈರ್ಡ್ ಮೆಡಿಸಿನ್ಗಳು ಕೂಡ ಇದ್ವು, ಅವೆಲ್ಲ ಕೂಡ ಎಸೆದಾಯಿತು. ಇನ್ನು ಕೇಬಲ್ಗಳು ಒಂದ ಎರಡ, ಈಗ ಲ್ಯಾಪ್ಟಾಪಿನ ಚಾರ್ಜಿಂಗ್ ಕೇಬಲ್ ಇರುತ್ತೆ, ಲ್ಯಾಪ್ಟಾಪಿಗೆ ಇಟ್ಕೊಂಡಿರೋ ಇಯರ್ಫೋನ್ ಇರುತ್ತೆ, ಅದ್ರದ್ದು ವಯರ್ ಇರುತ್ತೆ, ಆಮೇಲೆ ಹೆಡ್ಫೋನ್ ಚಾರ್ಜ್ ಮಾಡೋ ಕೇಬಲ್ ಇರುತ್ತೆ, ಎರಡು ಮೊಬೈಲ್ಗಳನ್ನು ಚಾರ್ಜ್ ಮಾಡೋ ಕೇಬಲ್ ಇದೆ. ಏನಾಗಿದೆ ಅಂದರೆ ಆ್ಯಪಲ್ದು ಒರಿಜಿನಲ್ ಕೇಬಲ್ ಒಂದು ನನಗೆ ಡಾಟಾ ಟ್ರಾನ್ಸ್ಫರಿಗೆ ಬೇಕಿತ್ತು, ಅದು ಬೇರೆ ಎಕ್ಸ್ಟ್ರಾ ಇದೆ. ಒರಿಜಿನಲ್ ಅಂದ್ಕೊಂಡು ಒಂದು ಎಕ್ಸ್ಟ್ರಾ ತರಿಸಿದ್ದೆ, ಅದು ಬರಲಿಲ್ಲ, ಅದೊಂದು ಇದೆ. ಇಷ್ಟು ನಂದೇನೇ ಇರೋದು. ಇದೇ ಥರ ಮಕ್ಕಳದ್ದು, ಮನೆಯವ್ರದ್ದು, ಎಲ್ಲರದ್ದು ಚಾರ್ಜಿಂಗ್ ಕೇಬಲ್ಸ್ ಅವು ಇವು ಎಷ್ಟೊಂದಿದ್ವು. ಈ ಕೇಬಲ್ಗಳೆಲ್ಲ ಏನಂತೀರಾ, ಗಂಟು ಗಂಟಾಗಿ ಹಾಗೇನೇ ಇದ್ದರೆ ಅದು ವಾಸ್ತು ಪ್ರಕಾರ ಒಳ್ಳೇದಲ್ವಂತೆ. ಮನೆಯಲ್ಲಿ ಗಲಾಟೆಗಳಾಗೋದು, ಜಗಳ ಆಗೋದೆಲ್ಲ ಶುರುವಾಗತ್ತೆ ಅಂತ ಹೇಳ್ತಾರೆ. ನಾನು 100ಕ್ಕೆ 100 ಅದನ್ನೆಲ್ಲ ನಂಬೋದಿಲ್ಲ, ಬಟ್ ಸ್ಟಿಲ್ ಅವೆಲ್ಲ ನೀಟಾಗಿದ್ದರೆ ಚೆನ್ನಾಗಲ್ವಾ, ಬೇಕಾದಾಗ ಸಿಗತ್ತೆ ಅಂತ, ನೀಟಾಗಿಯೂ ಕಾಣುತ್ತೆ. ಇಲ್ಲಾಂದರೆ ಎಲ್ಲ ಕಡೆ ಅದೇ ಬಿದ್ಕೊಂಡಿರತ್ತೆ. ಸೊ ಏನಂದರೆ ಎಲ್ಲ ಕೇಬಲ್ಗಳನ್ನು ನೀಟಾಗಿ ಫೋಲ್ಡ್ ಮಾಡಿ, ಯಾವುದು ತುಂಬ ಅಗತ್ಯ ಇದೆ, ಡೈಲಿ ಬೇಕಾಗತ್ತೆ, ಅದನ್ನೆಲ್ಲ ಈ ವೈಟ್ ಬಾಕ್ಸಲ್ಲಿ ಹಾಕಿಡ್ತಾ ಇದ್ದೀನಿ. ಆಮೇಲೆ ನನ್ನ ಹಾರ್ಡ್ ಡಿಸ್ಕ್ ಇದೆ, ಮೆಮೊರಿ ಕಾರ್ಡ್ ಇದೆ, ಅವೆಲ್ಲವನ್ನು ಕೂಡ ಅದರಲ್ಲಿ ಹಾಕಿಡ್ತಾ ಇದ್ದೀನಿ. ಒಂದು ಸಾರಿ ಇವೆಲ್ಲ ಮಾಡಿದ ಮೇಲೆ ಸಮಾಧಾನ ಆಯಿತು ನನಗೆ, ಎಷ್ಟೊಂದು ಜಾಗ ಖಾಲಿ ಆಯಿತು ಅಂತ ಒಂಥರ ನೀಟ್ ಅನ್ನಿಸ್ತು. ಇಲ್ಲಾಂದರೆ ಎಲ್ಲ ಒಂದೊಂದು ಕಡೆ ಬಿದ್ಕೊಂಡಿರತ್ತೆ, ಇದಾಗತ್ತೆ. ಸೊ ಇದಿಷ್ಟು ಕೆಲಸ ಮುಗಿಸಿ ಒಂದು ರೀತಿ ಸಮಾಧಾನ ಆಯಿತು. ಒಂದು ಚಿಕ್ಕ ಜಾಗವನ್ನಾದರೂ ಡಿಕ್ಲಟರ್ ಮಾಡಿದರೆ ಪ್ರತಿದಿನ, ಅಟ್ಲೀಸ್ಟ್ ವಾರಕ್ಕೊಮ್ಮೆ ಎಷ್ಟೋ ಸಮಾಧಾನ ಆಗುತ್ತೆ. ಅಲ್ಲಿಗೆ ಡಿಕ್ಲಟರಿಂಗ್ ಕೆಲಸ ಮುಗೀತು. ಅಡುಗೆನೂ ಆದಮೇಲೆ ಇಲ್ಲಿ ನಾನು ಕೂತ್ಕೊಂಡು ಊಟ ಮಾಡ್ತಾ ಇದ್ದೀನಿ. ಅಡುಗೆ ಇವತ್ತು ಮೊಸರನ್ನ ಮಾಡ್ಕೊಂಡಿದ್ದೆ. ಮೊಸರನ್ನ ನನ್ನ ಫೇವ್ರೇಟು. ದಾಳಿಂಬೆ ಹಣ್ಣು ಹಾಕಿಬಿಟ್ಟು ಮೊಸರನ್ನ ಮಾಡಿದ್ದೆ. ಏನು ಗೊತ್ತಾ, ನೆಮ್ಮದಿಯಾಗಿ ಕೂತು ಆರಾಮಾಗಿ ನನ್ನ ಫೇವ್ರೇಟ್ ಫುಡ್ ತಿಂತಾಯಿದ್ದೀನಿ. ಹೊರಗಡೆ ಇನ್ನೂ ಚಳಿ ಚಳಿ ಇದೆ. ಜೊತೆಗೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಪಾಡ್ಕಾಸ್ಟ್ ಕೇಳ್ತಾ ಇದ್ದೆ. ರಣವೀರ್ ಅಲ್ಲಾಬಾದಿಯಾದು TRS ಅಂತ ಚಾನಲ್ ಇದೆ ಅಲ್ವಾ, ಅದರಲ್ಲಿ ಪಾಡ್ಕಾಸ್ಟು ವಿತ್ ಅಂಕುರ್ ವಾರಿಕು. ಸೊ ಅಂಕುರ್ ವಾರಿಕುದು ನಾನು ಸಾಕಷ್ಟು ವಿಡಿಯೋಗಳನ್ನು ನೋಡ್ತಾ ಇರ್ತೀನಿ. ಮೋರೋವರ್ ನಾನು ಪರ್ಸ್ನಲ್ ಫೈನಾನ್ಸ್ಗಿಂತ something about life what it talks makes sense ಅಂತ ಅನಿಸುತ್ತೆ. ಈ ಪಾಡ್ಕಾಸ್ಟು ನೀವೇನಾದರೂ ಪಾಡ್ಕಾಸ್ಟ್ ಕೇಳೋರಾಗಿದ್ದರೆ ಖಂಡಿತ ನೋಡಿ. ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಟಿಪ್ಸ್ ಇದೆ. ಅಂದರೆ ಏನು ಗೊತ್ತಾ, ಅವ್ರೇನು ಹೇಳ್ತಾರೆ ಅಂದರೆ, ಹ್ಯಾಪಿನೆಸ್ ಬಗ್ಗೆ ಹೇಳ್ತಾ ಏನು ಹೇಳಿದರು ಅಂದರೆ, ನಾವು ಮನುಷ್ಯರು ಏನು ಮಾಡ್ತೀವಿ, ಈಗ ಸರ್ಟನ್ ಏಜ್ ಒಂದು 40 ವರ್ಷ ಆಗಿದೆ ಅಂದ್ಕೊಳ್ಳಿ, ನೀವು ಒಂದಿಷ್ಟು ಹೆಸರು ಗಳಿಸಿರ್ತೀರಾ, ಏನು ದುಡ್ಡನ್ನು ಕೂಡ ಗಳಿಸಿರ್ತೀರ. ಬಟ್ ಮನಸ್ಸಿನ ಮೂಲೆಯಲ್ಲಿ ಎಲ್ಲೋ ಏನಿರುತ್ತೆ, ಇದೆಲ್ಲ ಕಳೆದು ಹೋದರೆ ಅನ್ನೋ ಭಯ ಇರತ್ತೆ. ಅದಕ್ಕಾಗಿ ನಾವು ಎಕ್ಸಾಕ್ಟ್ಲಿ ಇಂಗ್ಲೀಷಲ್ಲಿ ಏನು ಹೇಳ್ತಾರೆ ಅಂದರೆ, we hold on to the things ಅಂತ. ನಾವೆಲ್ಲವನ್ನು ಕೂಡ ಗಟ್ಟಿಯಾಗಿ ಹಿಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀವಿ, ಏನು ಕಳ್ಕೋಬಾರ್ದು ನಾವು ಇದನ್ನು ಅಂತ ಆ ರೀತಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತೀವಿ. ಅಂದರೆ ಒಂದು ರೀತಿ ಇನ್ಸೆಕ್ಯೂರ್ ಆಗಿ ಫೀಲ್ ಮಾಡ್ತೀವಿ. ಬಟ್ ಆ್ಯಕ್ಚುಯಲ್ ಹ್ಯಾಪಿನೆಸ್ ಏನಂದರೆ, ಎಲ್ಲವೂ ಕೂಡ ನಶ್ವರ ಜೀವನದಲ್ಲಿ. ಹಾಗೇನೆ ಈಗ ನನ್ನ ಹತ್ರ ಇರೋದೆಲ್ಲ ಕಳೆದೋಯ್ತು ಅಂತ ಇಟ್ಕೊಳ್ಳಿ, ನಮ್ಮ ಹತ್ರ ಇರೋದೆಲ್ಲ ಕಳೆದೋಯ್ತು, we lost everything. ಅಂದರೆ ಹಣ ಇರ್ಬೋದು ಅಥವಾ ಹೆಸರು ಕೂಡ ಇರ್ಬೋದು. ಈಗ ಸೋಷಿಯಲ್ ಮೀಡಿಯಾ ಇದರಲ್ಲಿ ಯಾವಾಗ ಏನು ಬೇಕಾದರೂ ಆಗ್ಬೋದು. ಸೊ ಎಲ್ಲ ಕಳ್ಕೊಂಡ್ರೂ ಕೂಡ ನಾನು ಮತ್ತೆ ಝೀರೋದಿಂದ ಸ್ಟಾರ್ಟ್ ಮಾಡಿ ನಾನು ಒಂದು ಲೆವೆಲಿಗೆ ಬರ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಮನುಷ್ಯನಿಗೆ ಇರಬೇಕು. ಆ ಕಾನ್ಫಿಡೆನ್ಸ್ ಮನುಷ್ಯನಿಗೆ ಇದ್ದರೆ ಆತ ಯಾವುದೇ ಕಾಲದಲ್ಲಿ ಖುಷಿಯಾಗಿರೋದಕ್ಕೆ ಸಾಧ್ಯ, ರಿಯಲ್ ಹ್ಯಾಪಿನೆಸ್. ಓಕೆ, ಇಲ್ಲ ಅಂದರೆ ಒಂದು ರೀತಿ ಇನ್ಸೆಕ್ಯೂರ್ ಫೀಲ್ ಆಗ್ತಾನೆ ಇರ್ತಾನೆ. ಆ ರೀತಿಯಾಗಿ ಹೇಳ್ತಾ ಇದ್ರು. ಒಂದು ಅದು. ಎರಡನೇದು, ನಾವು ಎಲ್ಲ ಕಡೆ ಟ್ರಾವೆಲ್ ಮಾಡ್ತೀವಲ್ವ, ಎಲ್ಲಾದರೂ ಟ್ರಾವೆಲ್ ಮಾಡಿದ್ರೆ ಫಸ್ಟ್ ಏನು ಮಾಡ್ತೀವಿ, ಒಂದು ಫೋಟೋ ತೊಗೋತೀವಿ, ಸೆಲ್ಫಿ ತೊಗೋತೀವಿ ಮತ್ತು ಅದನ್ನು ಸ್ಟೇಟಸ್ ಹಾಕ್ತೀವಿ. ಕೆಲವರು ತುಂಬಾ ವಾಟ್ಸಪ್ ಸ್ಟೇಟಸ್ ಹಾಕ್ತಾರೆ, ಇಲ್ಲ ಬೇರೆ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಮೇಲೆ ಪೋಸ್ಟ್ ಮಾಡ್ತಾರೆ. ಸೊ ನಾವು ಅವುಗಳನ್ನು ಪೋಸ್ಟ್ ಅದೇ ಉದ್ಯೋಗ ಆದರೆ ಅದು ಬೇರೆ ಬಿಡಿ, ಬಟ್ ಈವನ್ ಅದರ್ವೈಸ್ ನಾವು ಆ ರೀತಿ ಪೋಸ್ಟ್ ಮಾಡ್ದೇ ಹಾಗೇ ಟ್ರಾವೆಲ್ ಎಂಜಾಯ್ ಮಾಡ್ತಾ ಇದ್ದರೆ that is real enjoyment ಅಂತ. ನಮಗೆ ವ್ಯಾಲಿಡೇಷನ್ ಬೇಕಾಗಿಲ್ಲ, ನಮಗೆ ಯಾರೋ ನೋಡಬೇಕು, ಅವ್ರು ಲೈಕ್ ಮಾಡಬೇಕು, ಇಷ್ಟು ಜನ ಲೈಕ್ ಮಾಡಬೇಕು, ಆ ಥರದ ಎಕ್ಸ್ಪೆಕ್ಟೇಷನ್ ಇಲ್ಲದೇ ಬದುಕ್ತಾ ಇದ್ದರೆ ಅದು ರಿಯಲ್ ಹ್ಯಾಪಿನೆಸ್ ಅಂತ ಹೇಳ್ತಾಯಿದ್ರು. ನನಗೆ ಅದು ತುಂಬಾ ಅಂದರೆ ಅರ್ಥಪೂರ್ಣ ಅನ್ನಿಸ್ತು ಮಾತುಗಳು. ಸೊ ತುಂಬ ಚೆನ್ನಾಗಿತ್ತು. ಆ ಪಾಡ್ಕಾಸ್ಟ್ ಕೇಳ್ತಾ ನಾನು ಆರಾಮಾಗಿ ಊಟ ಮಾಡ್ತಾಯಿದ್ದೆ. ಸೊ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನಿಮಗಿದು ಇಷ್ಟ ಆದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಒಂದು ಒಳ್ಳೆಯ ಕಮೆಂಟನ್ನು ಹಾಕಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. Until then, take care, bye bye.